ಹಾಯ್ ಹೋಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ನೀನಾದರೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಎಲ್ಲವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಲ್ಲಿ ಈ ಕಡೆ ವೇದ ಅಪ್ಪ, ನೀನು ಅವನ ಪರವಾಗಿ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡಬೇಕಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಈ ಕಡೆ ಕೇಳ್ತಾ ಇರಬೇಕಾದ್ರೆ, ಓ ರೀ, ಅವ್ನ ಪರವಾಗಿ ನಾನು ಕಂಪ್ಲೇಂಟ್ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಅವ್ನು ಎಷ್ಟು ಧೈರ್ಯ ಇರಬೇಕಾದ್ರೆ ನನ್ನ ಮಗನೇ ಸಾಯಿಸಿ ನಡು ರಸ್ತೆಯಲ್ಲಿ ಬಿಟ್ಟು ಬಿಟ್ಟು ಹೋಗಿದ್ದಾನಲ್ವ, ಮತ್ತು ಅವ್ನ ಪರವಾಗಿ ನಿಂತ್ಕೊಂಡು ಕಂಪ್ಲೇಂಟ್ ಕೊಡದೆ ಇನ್ನೇನು ನಿಮಗೆ ಅವ್ನು ನಿನ್ನ ಮಗನ ಸತ್ತಿದ್ದಾನೆ, ನಿಮ್ಮ ಮಗನ ಸಾಯಿಸಿದ್ದಾನೆ ಅನ್ನೋ ಕಿಚ್ಚಿಂದ ನಿಮಗೇನು ಇದಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಮಾತ್ರ ಇದೆ, ನಾನು ಮಾತ್ರ ಅವ್ನ ವಿಕ್ರಮ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಈ ಕಡೆ ವಿಕ್ ವೇದ ಅಮ್ಮ ಹೇಳ್ತಿರ್ಬೇಕಾದ್ರೆ, ಅಲ್ಲ ನಿಂಗೇನಾದರೂ ತಲೆ ಕೆಟ್ಟಿದ್ಯಾ, ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಯಾರೋ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅದೇ ಸಾಕ್ಷಿ ಇಟ್ಕೊಂಡು ಈಗ ಹೆಂಗೆ ನೀನು ಕಂಪ್ಲೇಂಟ್ ಕೊಡ್ತೀಯ ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓ ಮತ್ತು ಆ ವಾರ್ಡನೇ ವಾರ್ಡನ್ ಲಕ್ಷ್ಮಿಯೇ ಬಂದು ಹೇಳಿದಳು ತಾನೇ, ಅವನೇ ಇದ್ದಿದ್ದು ಸಾಯಿಸೋ ಟೈಮಲ್ಲಿ ಆಕ್ಸಿಡೆಂಟ್ ಮಾಡಿರೋದು ಈ ಕಡೆ ವಿಕ್ರಮೇ ಅಂತ ಹೇಳಿರ್ಬೇಕಾದ್ರೆ ಇನ್ನು ಇದಕ್ಕಿಂತ ಸಾಕ್ಷಿ ಇನ್ನೇನು ಇರಬೇಕು ಹೇಳಿ ಅಂತ ಹೇಳಿ ಹೇಳ್ತಿರ್ತಾರೆ. ನಂಗೆ ಗೊತ್ತು ಎಲ್ಲ ವಿಷಯ ಮುಚ್ಚಿಟ್ಟು ಈ ಕಡೆ ವೇದನ ಮದುವೆಯಾಗಿ ವೇದನ ಜೊತೆ ಆರಾಮಾಗಿದ್ದಾನೆ. ನಾನು ನನ್ನ ಮಗನ ಫೋಟೋ ನೋಡ್ಕೊಂಡು ದಿನ ಕಣ್ಣೀರು ಇಟ್ಕೊಂಡು ಕೂತಿರೋಳು ನಾನು. ನನಗೆ ಗೊತ್ತು ನನ್ನ ಮಗನ ಕಳ್ಕೊಂಡಿರೋ ನೋವು ನನಗೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನಿಮಗೆ ನೋವು ಇದೆ ಅಲ್ವಾ, ಅದು ನನಗೆ ಗೊತ್ತಿಲ್ಲ ರೀ. ನಾನು ಅವ್ನ ಪರವಾಗಿ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ, ಅದೇನಾದರೂ ಆಗಲಿ ಯಾರಾದರೂ ಬರಲಿ, ಅವ್ನು ಪೊಲೀಸ್ ಅರೆಸ್ಟ್ ಆಗಲೇಬೇಕು, ನಾಳೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಣ, ನೀವು ರೆಡಿ ಆಗಿದೆ ಅಷ್ಟೇ ಅಂತೇಳಿ ಈ ಕಡೆ ಅವ್ನು ಅವ್ರು ಕೂಡ ಹೇಳ್ತಿರ್ತಾರೆ. ನೋಡು, ನಿನಗೆ ಎಷ್ಟು ಹೇಳಿದ್ರು ನಿನಗೆ ಅರ್ಥ ಆಗ್ತಿಲ್ಲ, ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರು, ಏನು ಎತ್ತಂತ ವಿಚಾರಿಸೋಣ ಅಂತ ಹೇಳಿ ಹೇಳ್ತಿರ್ಬೇಕಂದ್ರೆ ನನಗೆ ತಾಳ್ಮೆ ಅಂತೂ ಇಲ್ಲವೇ ಇಲ್ಲ ರೀ, ನಾನಂತೂ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ಕಣ್ರಿ, ನೀವೇನಾದರೂ ಮಾಡ್ಕೊಳ್ಳಿ, ಒಟ್ನಲ್ಲಿ ನೀವು ನನ್ನ ಜೊತೆ ಬರ್ತೀರಾ ಇಲ್ವಾ ಅದು ನನಗೆ ಗೊತ್ತಿಲ್ಲ, ನಾಳೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ, ಅವ್ನು ಅರೆಸ್ಟ್ ಆಗಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಉಮಾ ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಹೊತ್ತು ಯೋಚನೆ ಮಾಡು ಉಮಾ, ನೀನು ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ, ಅವ್ನ ಪರವಾಗಿ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ನಿನಗಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಈ ಕಡೆ ಅದೇ ಟೈಮ್ಗೆ ಈ ಕಡೆ ದೇವಕಿ ಕೂಡ ಹೇಳ್ತಿರ್ತಾಳೆ, ಅಲ್ಲ ಬಾಬಾ ನಿಮ್ಗೇನಾದರೂ ತಲೆ ಕೆಟ್ಟಿದ್ಯಾ, ನಿಮ್ಮ ಮಗನ ನೋವು ಕಳ್ಕೊಂಡಿರೋ ನೋವು ನಿಮಗಿಲ್ವಾ, ಉಮಾ ಅಕ್ಕಂಗಾದರೂ ಇದೆಯಾ, ಅವಳಾದರೂ ಕಂಪ್ಲೇಂಟ್ ಕೊಡೋದಕ್ಕೆ ಬಿಡಿ ಅಂತೇಳಿ ಹೇಳ್ತಿರ್ತಾರೆ. ಅಲ್ಲ ದೇವಕಿ, ಹಿಂದೆ ಮುಂದೆ ಯೋಚನೆ ಮಾಡದೆ ಇರೋ ಪರ ಸಾಕ್ಷಿ ಯಾವುದು ಅಂತಲೂ ಗೊತ್ತಿಲ್ಲದೇನೆ ಯಾರೋ ಹೇಳಿದ ನಮ್ಗೆ ಅದೇ ಹೇಗೆ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಮಾವ ಅವನು ಆಕ್ಸಿಡೆಂಟ್ ಮಾಡಿ ಹೋದ ಸರಿ ಆಯಿತು, ಅದು ಅವನು ಹೋಗಿ ಕರ್ ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಅವನು ಹೇಳ್ತಿರ್ಬೇಕಾದ್ರೆ ಅವ್ನು ಕರ್ಕೊಂಡೋಗಿ ಹಾಸ್ಪಿಟ್ಲಿಗಾದ್ರೂ ಸೇರಿಸ್ಬೋದಿತ್ತಲ್ಲ, ಯಾಕೆ ಅವನು ಆ ಥರ ಕೆಲಸ ಮಾಡಿಲ್ಲ? ಯಾಕಂದರೆ ಅವನು ಬೇಕು ಅಂತಲೇ ಮಾಡಿರೋದು ಈ ಕೆಲಸ. ಯಾಕೆ ಹೇಳಿ, ಇದಕ್ಕೂ ಮುಂಚೆ ಈ ಕಡೆ ಇದಕ್ಕೂ ಮುಂಚೆ ಈ ವೇದಂಗೆ ಫ್ರೆಂಡ್ ಆಗಿರ್ತಾನೆ ಅಷ್ಟೇ, ಇಬ್ಬರೂ ಸೇರ್ಕೊಂಡು ಈ ಕಡೆ ಈ ಕೊಲೆ ಮಾಡಿದ್ರೆ ಇವರಿಬ್ಬರು ಆರಾಮಾಗಿ ಜಾಲಿಯಾಗಿ ಇರ್ಬೋದಲ್ಲ, ಮದುವೆ ಮಾಡ್ಕೊಂಡು ಆರಾಮಾಗಿ ಇರ್ಬೋದಲ್ಲ ಪ್ಲ್ಯಾನಲ್ಲಿ ಇವ್ರು ಇರ್ತಾರೆ ಅಂತೇಳಿ ದೇವಕಿ ಹೇಳ್ತಿರ್ಬೇಕಾದ್ರೆ, ದೇವಕಿ ನಮ್ಮ ವೇದ ಏನು ಬೇರೆಯವಳಲ್ಲ, ವೇದಂಗೂ ತುಂಬ ನೋವಾಗಿದೆ, ಅವಳಿಗೆ ಗೊತ್ತು ಅವಳ ನೋವು ಎಷ್ಟಾಗಿದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮಾವ ನೀವು ಮುಂದೆ ಸುಮ್ಮನೆ ತಮಾಷೆ ಮಾಡ್ಕೊಂಡು ಸುಮ್ಮನೆ ಸೀರಿಯಸ್ ಆಗಿ ಇಲ್ದೇ ಏನೋ ಆಟ ಆಡ್ಕೊಂಡು ಇರ್ತಾಳೆ ಅಷ್ಟೇ, ಆದರೆ ಅವಳಿಗೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಬೇಕು ಬೇಕಂತಲೇ ಈ ಕಡೆ ಪ್ರದೀಪನ ಸಾಯಿಸಿ ಈ ಕಡೆನೇ ವಿಕ್ರಮನ ಮರಳು ಮಾಡಿಬಿಟ್ಟು ಅವಳ ಜೊತೆ ಮದುವೆ ಆಗಿ ಇರೋ ಬರೋ ಆಸ್ತಿ ಅಂತಸ್ತನ್ನೆಲ್ಲ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ಅವಳು ಪ್ಲ್ಯಾನ್ ಮಾಡ್ಕೊಂಡಿರೋದು. ಈ ಕಡೆ ವಿಕ್ರಮು ಅಷ್ಟೇ ಬೇಕು ಅಂತಲೇ ಅವನು ಸಾಯಿಸಿದ್ರು ನಮ್ಮ ಪ್ರದೀಪನ. ಅಟ್ಲೀಸ್ಟ್ ಅವ್ನು ಸಾಯಿಸಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಿದ್ರೆ ಈ ಕತೆ ಎಲ್ಲ ಮುಗ್ದೇ ಹೋಗ್ತಿತ್ತು. ಯಾಕೆ ಅವ್ನು ಕರ್ಕೊಂಡು ಹೋಗಿಲ್ಲ? ಯಾಕಂದರೆ ಅವನು ಇನ್ನೂ ಬದುಕಿರಲೇಬಾರ್ದು, ಅವನ ಮೇಲೆ ಆರೋಪ ಬರಬಾರ್ದು ಅಂತೇಳ್ಬಿಟ್ಟು ಅವ್ನು ಈ ಥರ ಎಲ್ಲ ಮಾಡಿರೋದು. ನಮ್ಮ ಆಗಿದ್ಮೇಲೆ ಆ ಲಕ್ಷ್ಮಿ ಅದನ್ನು ನೋಡಿ ಅವಳು ಸುಳ್ಳು ಹೇಳ್ತಾಳೆ, ವಾರ್ಡನ್ ಲಕ್ಷ್ಮಿ ಅವಳು ನೋಡಿರೋದಕ್ಕೆ ತಾನೇ ಸಾಕ್ಷಿ ಸಿಕ್ಕಿರೋದು ನಮಗೆ ಅಂತೇಳಿ ದೇವಕಿ ಹೇಳ್ತಿರ್ಬೇಕಾದ್ರೆ, ಅಕ್ಕ ಉಮಾಕ್ಕ ನೀನು ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ನೀನು ಕಂಪ್ಲೇಂಟ್ ಕೊಡೋದಕ್ಕೆ ನೀನು ರೆಡಿಯಾಗಿರು, ಯಾರು ಏನಾದರೂ ಅಂದ್ಕೊಳ್ಳಿ, ಬಾವ ನೀವಂತೂ ಸುಮ್ಮನೆ ಇರಿ, ನೀವಂತೂ ನೀವೇನು ಮಾಡಲ್ಲ ಅಂತೇಳಿ ಹೇಳಿದ್ಮೇಲಿಂದ ಅಕ್ಕ ಆದರೂ ಹೋಗಿ ಕೊಡಲಿ, ಉಮಾ ಅಕ್ಕ ನೀನು ರೆಡಿಯಾಗಿರು, ನಾಳೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತೇಳಿ ಹೇಳ್ತಿರ್ಬೇಕಾದ್ರೆ ದೇವಕಿ ಅವ್ಳು ಆಲ್ರೆಡಿ ತಲೆ ಕೆಡ್ಸ್ಕೊಂಡ್ರಲ್ಲಿ ನೀನು ಅದಕ್ಕೂ ಮೇಲೆ ಇದನ್ನೆಲ್ಲ ಹೇಳೋಕೆ ಹೋಗ್ಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕ್ರಿ ಹೇಳಬಾರ್ದು, ಅವಳು ಇರೋದು ನಿಜನೇ ಹೇಳ್ತಿರೋದು, ನೀವು ಯಾಕೆ ಸುಮ್ಮನೆ ನೀವು ಸುಮ್ಮನೆ ಇರೋದಕ್ಕಾಗಲ್ಲ, ನೀವಂತೂ ಮುಂದೆ ಬಂದು ಕಂಪ್ಲೇಂಟ್ ಕೊಡೋದಕ್ಕೆ ನೀವು ಮನ್ಸು ಮಾಡ್ತಿಲ್ಲ, ಅಟ್ಲೀಸ್ಟ್ ನಾನಾದರೂ ಹೋಗಿ ಕೊಟ್ಟು ಕೊಡ್ತೀನಿ, ನನ್ನ ಮಗನಿಗೆ ನ್ಯಾಯ ಕೊಡಬೇಕು, ನ್ಯಾಯ ಸಿಗಬೇಕು ಅಷ್ಟೇ, ಅವ್ನು ಸತ್ತಿರೋದಕ್ಕಾದ್ರೂ ನ್ಯಾಯ ಸಿಗಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಏನಾದರೂ ಮಾಡ್ಕೊಳ್ಳಿ, ನಾನು ಹೇಳೋದು ನಿಮಗೇನು ಅರ್ಥನೇ ಆಗ್ತಿಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಬಾವ ನಿಮಗೆ ಅರ್ಥ ಆಗಿಲ್ಲ ಅರ್ಥ ಆಗಿಲ್ಲ ಅಂದರೆ ಬಿಡಿ, ನಾವು ಅದು ಅರ್ಥ ಮಾಡ್ಕೊಂಡು ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ ದೇವಕಿ ಕೂಡ. ದೇವಕಿ ಅವಳ ಮನಸ್ಸಲ್ಲಿ ಹೇಳ್ತಿರ್ತಾಳೆ, ಇನ್ನು ಕಂಪ್ಲೇಂಟ್ ಕೊಡೋದಕ್ಕೆ ಎಲ್ಲ ರೆಡಿ ಮಾಡ್ತೀನಿ, ಇನ್ನು ಏನಿದ್ರು ನೂರ ಒಂದು ಬಟ್ಟೆ ಹಾಕೋದು ಚಿ ಲೆಕ್ಕನೇ ಇಲ್ಲ ಅಂತೇಳಿ ಈ ಕಡೆ ವೇದನ ಬಗ್ಗೆ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ. ಈ ಕಡೆ ಮನಸ್ಸಲ್ಲೇ ಈ ಕಡೆ ವೇದ ಈ ಕಡೆ ವಿಕ್ರಮ್ ಕೂಡ ಯೋಚನೆ ಮಾಡ್ತಿರ್ತಾನೆ, ಹಳೆದನ್ನೆಲ್ಲ ನೆನ್ಪು ಮಾಡ್ಕೊತಾನೆ ಇರ್ತಾನೆ. ಈ ಕಡೆ ವೇದರಮ್ಮ ಉಮಾ ಬಂದು ಅವಳ ಕಾಲರ್ ಪಟ್ಟಿ ಇಟ್ಕೊಂಡು ಮಾತಾಡಿರೋದು, ನೀನು ನನ್ನ ಮಗನ ಸ್ಥಾನ ಕೊಟ್ಟಿದ್ವಿ, ಅದು ಮಗನ ಸ್ಥಾನನ ಹಾಳು ಮಾಡಿದ್ಯಾ ನೀನು, ನನ್ನ ಮಗನ ಕೊಲೆ ಕೊಲೆ ಮಾಡಿದ್ಯಾ, ನನ್ನ ಮಗನ ಸಾಯಿಸಿದ್ದೆ, ನೀನೆಂಥ ಮನುಷ್ಯ, ನೀನೇನು ಮೃಗನ ಅನ್ನತ್ತೆ ಅಂಥ ವಿಷಯನೆಲ್ಲ ಈ ಕಡೆ ವೇದ ಈ ಕಡೆ ವಿಕ್ರಮ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ಬಾಲಮ್ಮನ ಇಬ್ಬರು ಕೂಡ ಬರ್ತಾರೆ. ಅಣ್ಣ ಏನು ಯೋಚನೆ ಮಾಡ್ತಿದ್ದೆ, ತಗೋ ಕಾಫಿ ಕುಡಿ ಅಂತೇಳಿ ಹೇಳ್ಕೊಟ್ಟಾಗ, ಇಲ್ಲ ಕಣೋ ನನಗೆ ಬೇಡ ಅಂತ ಹೇಳಿ ಹೇಳ್ತಿರ್ತಾರೆ. ಅಣ್ಣ ನಿನಗೆ ಏನು ಬೇಕು ಏನು ಏನು ಬೇಡ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಯಾರು ಎಷ್ಟು ಏನೇ ಮಾತಾಡಿದ್ರು ನಾನು ನಿನ್ನ ಜೊತೆ ಇರ್ತೀವಿ, ನಿನ್ನ ಪರವಾಗಿ ನಿಂತ್ಕೊಂಡಿರ್ತೀವಿ, ನೀನು ಕೊಲೆಗಾರ ಕಲೆ ಕೊಲೆಗಾರನೂ ಆಗಿರ್ಬೋದು, ಕೊಲೆಗಾರ ಆಗದೆ ಆಗಿದ್ದೇನೂ ಆಗದೇನೂ ಇರ್ಬೋದು, ಅದು ನನಗೆ ಚೆನ್ನಾಗಿ ಗೊತ್ತು, ನೀನು ಯಾರು ಒಬ್ಬರು ಮನ್ಸಿಗೂ ನೋವು ಮಾಡಲ್ಲ, ಒಬ್ಬರು ಕೆಟ್ಟದ್ದು ಮಾಡಲ್ಲ, ಹಾಗೆ ಇನ್ನೊಬ್ರನ್ನ ಸಾಯಿಸೋಷ್ಟು ಮನಸ್ಸು ನಿನಗಿಲ್ಲ ಅಂತ ನಮ್ಗೆ ಎಲ್ ನಮ್ಮಿಬ್ಬರಿಗೂ ಚೆನ್ನಾಗಿ ಗೊತ್ತು. ನೀನು ಇವಾಗಿಂದ ನೋಡ್ತೀವಿ, ನಮಗೆ ನಾವು ಬುದ್ಧಿ ಬಂದಾಗ್ಲಿಂದ ನಿನ್ನನ್ನು ನಾವು ನೋಡಿಕೊಂಡೇ ಬೆಳೆದಿರೋದು, ನಿಮ್ಮನ್ನು ನೋಡ್ಕೊಂಡು ಬೆಳೆದಿರೋದಕ್ಕೆ ನಾವು ಹಿಂಗಿರೋದು. ಹಂಗಿನ ಮೇಲಿಂದ ನೀನು ಒಬ್ರನ್ನ ಸಾಯಿಸ್ತೀಯ ಅಂತ ಹೇಳಿ ನಾವು ಹೇಗೆ ಅಂದ್ಕೊಳ್ಳೋದು, ನೀನು ಅವನ್ನ ಸಾಯಿಸಿಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ಯಾರು ಏನೇ ಮಾತಾಡಿದ್ರು ನಿಮ್ಮ ಪರವಾಗಿ ನಾವು ನಿಂತ್ಕೊಂಡೇ ನಿಂತ್ಕೊತೀವಿ ಅಮ್ಮ, ಕೊನೆ ಉಸಿರು ಇರೋವರೆಗೂ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಬಾಲ ಮುನ್ನ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೆ ವಿಕ್ರಮ್ ಇದ್ದಿದ್ದು ಆಗಲ್ಲ ಕಣ್ರು, ಅವ್ರು ಹೇಗೋ ನಾನು ಕೊಲೆ ಮಾಡೋಕೆ ನನಗೆ ಮನ್ಸು ಬರುತ್ತೆ ಅಂತ ಹೇಳ್ತಿರ್ಬೇಕು, ನಮಗೆ ಚೆನ್ನಾಗಿ ಗೊತ್ತಣ್ಣ, ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿ ಅವರಿಬ್ಬರೂ ಕೂಡ ಅವ್ರನ್ನ ತಪ್ಕೊಂಡು ಅವರಿಬ್ಬರೂ ಕೂಡ ವಿಕ್ರಮ್ಗೆ ಈ ಕಡೆ ಸಮಾಧಾನ ಮಾಡ್ತಾ ಇರ್ತಾರೆ. ವಿಕ್ರಮು ಕೂಡ ತುಂಬ ಅಳ್ತಾನೆ ಇರ್ತಾನೆ, ಅವನು ಕೂಡ ಅವನು ಕೂಡ ಸಮಾಧಾನ ಮಾಡ್ಕೊತಾನೆ ಇರ್ತಾನೆ. ಈ ಕಡೆ ಗುಲಾಬಿ ಕೂಡ ಬರ್ತಾಳೆ. ಗುಲಾಬಿ ಬಂದ್ಬಿಟ್ಟು ಏನು ನೀನು ಪದೇ ಪದೇ ಬಂದು ಬಂದು ನಾನು ಯಾಕೆ ಮೀಟ್ ಮಾಡ್ತೀಯ ನೀನು ಅಂತೇಳಿ ವೀರು ಕೇಳ್ತಿರ್ಬೇಕಾದ್ರೆ, ಅಲ್ಲ ಕಣೋ ನಿನ್ನ ಇನ್ನೇನು ಬೇರೆ ಕಡೆ ಮೀಟ್ ಮಾಡೋಕ್ಕಾಗತ್ತಾ, ನೀನು ಸಿಗೋದೇ ಇಲ್ಲ, ಅದಕ್ಕೆ ನಾನು ಇಲ್ಲಿ ಬಂದು ಮೀಟ್ ಮಾಡಿದೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತಿಲ್ಲ ನೀನು ಯಾವಾಗ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀಯ ಹೇಳು ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಇವಾಗ ಆಲ್ರೆಡಿ ನಮ್ಮ ಮನೇಲಿ ನೂರ ಒಂದು ಪ್ರಾಬ್ಲಮ್ ಆಗಿದೆ, ಅದ್ರಲ್ಲಿ ನೀನು ಒಬ್ಬಳು ಆಗಿರಬೇಡ, ನಮ್ಮ ಮನೇಲಿ ಆಲ್ರೆಡಿ ಇವಾಗ ಆಕ್ಸಿಡೆಂಟ್ ಕೇಸಲ್ಲಿ ಈ ಕಡೆ ವಿಕ್ರಮ್ ಸಿಗಾಕೊಂಡಿದ್ದಾನೆ, ಅವನನ್ನು ಬಿಡ್ಸೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಆಕ್ಸಿಡೆಂಟ್ ಕೇಸಲ್ಲಿ ಅವ್ನು ಸಿಗಾಕೊಂಡಿದ್ದಾನೆ, ಹಂಗಿದ್ರೆ ಇನ್ನೂ ಒಳ್ಳೇದಲ್ವ, ಅವ್ನ ಪರವಾಗಿ ಸಾಕ್ಷಿ ಹೇಳ್ಬಿಟ್ಟು ಅವನ ಜೈಲಿಗೆ ಜೈಲಿಗೆ ಕಳಿಸು ನೀನೇ ಅಂತೇಳಿ ಈ ಕಡೆ ಐಡಿಯಾ ಕೊಡ್ತಾ ಇರ್ತಾಳೆ ಗುಲಾಬಿನೂ ಕೂಡ. ಅಲ್ಲ, ಅವನು ಹೇಗಿದ್ರು ನೀನು ಅವ್ನು ಇರೋ ತನಕ ನಿಮ್ಮಪ್ಪ ಅವ್ನ ಸ್ಥಾನ ಕೊಡಲ್ಲ ನಿನಗೆ, ಹಂಗಿನ ಮೇಲಿಂದ ಅವನಿಗೆ ಅವ್ನ ಪರವಾಗಿ ಸಾಕ್ಷಿ ಹೇಳ್ಬಿಟ್ಟು ಅವ್ನ ಪರವಾಗಿ ಯಾವುದಾದ್ರು ಒಂದು ಸಾಕ್ಷಿ ಹುಟ್ಟಾಕ್ಸ್ಬಿಟ್ಟು ಅವನ ಜೈಲಿಗೆ ಕಳಿಸ್ಬಿಡು, ಅವಾಗ ನೀನು ಆ ಮನೆಗೆ ಇರ್ತೀಯ, ಅವಾಗ ನಾನೇ ರಾಜ ನೀನೇ ರಾಜ ನಾನೇ ರಾಣಿ ಆಗಿರ್ತೀವಿ ಅಂತೇಳಿ ಐಡಿಯಾ ಕೊಡ್ತಾ ಇರ್ತಾಳೆ. ನೀನು ಈ ಥರ ಹೇಳಿರ್ತಾರ ಅಲ್ಲ ಆಗಲ್ಲ ಅಲ್ಲಿ ಅಂತೇಳಿ ಹೇಳ್ತಿರ್ಬೇಕಾದ್ರೆ ನೀನೇನಂತ ನೀನೆಂತ ಗಂಡನೋ ಅದೆಲ್ಲ ಏನು ಮಾಡ್ತೀಯ ಅದು ನನಗೆ ಗೊತ್ತಿಲ್ಲ. ಈ ಒಂದು ಎಡಗಾಲು ಇಟ್ಕೊಂಡು ಅವ್ನ ಜೈಲಿಗೆ ಹೋಗ್ಬೇಕು, ಬಲಗಾಲು ಇಟ್ಕೊಂಡು ನಾನು ನಮ್ಮ ಮನೆಗೆ ಬರಬೇಕು ಅಷ್ಟೇ. ಅದ್ರ ಮೇಲೆ ನೀನು ಏನಾದರೂ ಮಾಡ್ಕೊ, ನನಗೆ ಗೊತ್ತಿಲ್ಲ, ನಾನಂತೂ ಆ ಮನೆ ಸೊಸೆಯಾಗಿ ಬರಬೇಕು ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಆಲ್ರೆಡಿ ನಮ್ಮ ಮನೇಲಿ ಬಿರುಕು ಬಿಟ್ಟಿದೆ, ನೀನು ಮಧ್ಯದಲ್ಲಿ ಅಂತ ಹೇಳ್ತಾ ಬಿರುಕು ಬಿಟ್ಟಿದ್ರೆ ಏನಂತ ಆಚೆಯಿಂದ ತಳ್ತೀನಿ, ಅವಾಗ ಬಿದ್ದೋಗ್ಬಿಡುತ್ತೆ ಮನೆ. ನನಗೇನು ಒಟ್ಟಲ್ಲಿ ಆ ಮನೆ ಸೊಸೆಯಾಗಿ ನಾನು ಬರಬೇಕು ಅಷ್ಟೇ, ಅದೇನಾದರೂ ಆಗಿರಲಿ, ನೀನು ಆ ಮನೆ ರಾಜ ಆಗಿರಬೇಕು, ನಾನು ಆ ಮನೆ ರಾಣಿಯಾಗಿರಬೇಕು. ಒಟ್ಟಿನಲ್ಲಿ ಅವನೇನಾದರೂ ಜೈಲಿಗೆ ಹೋದರೆ ಈ ಕಡೆ ವೇದ ಒಬ್ಬಳೇ ಇರ್ತಾಳೆ, ಅವಳು ನಮ್ಮ ಹೇಳಿ ನಾವು ಹೇಳ್ದಂಗೆ ಕೇಳ್ಕೊಂಡು ಮನೇಲಿ ಕೆಲ್ಸದವಳು ಆ ಥರ ಇಟ್ಕೋಬೋದು ಅವಳನ್ನ ನಾವು ಆರಾಮಾಗಿ, ಸ್ವಲ್ಪ ಯೋಚನೆ ಮಾಡು, ಬುದ್ಧಿ ಇರೋ ಥರ ಯೋಚನೆ ಮಾಡು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅವಳು ಕೂಡ ಸರಿ ಆಯಿತು ನನಗೆ ಟೈಮ್ ಆಯ್ತು ಅಂತೇಳಿ ಅವಳು ಹೊರಡ್ತಾ ಇರ್ತಾಳೆ. ಗುಲಾಬಿ ನಿಂತ್ಕೊ ಇಲ್ಲಿ ಅಂತ ಹೇಳಿ ಕರಿತಿರ್ಬೇಕಾದ್ರೆ ಗುಲಾಬಿಗೆ ಸರಿ ಆಯಿತು, ಏನು ಏನಕ್ಕೆ ಕರೆದಿದ್ದು ಹೇಳು ಅಂತೇಳಿ ಹೇಳ್ತಿರ್ಬೇಕಾದ್ರೆ ನಿನಗೆ ಅರ್ಥ ಆಗ್ತಿಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಸರಿ ಇರೋ ಒಂದು ನಿಮಿಷ ಇರು ಅಂತ ಹೇಳ್ಬಿಟ್ಟು ಫೋನ್ ತೊಗೊಂಡು ಅವಳು ಕೂಡ ಸೆಲ್ಫಿ ತೊಗೊತಾಳೆ. ಏನಕ್ಕೆ ಇದನ್ನೆಲ್ಲ ತೊಗೊತಿರ್ಬೇಕಾದ್ರೆ ನಿನ್ನ ಮೀಟ್ ಮಾಡಿದ್ದೀನಿ ಅಂತ ಸಾಕ್ಷಿ ಬೇಕಲ್ವಾ, ಹಂಗಿದ ಮೇಲಿಂದ ನಾವು ಪ್ರೀತಿ ಮಾಡ್ತಿದ್ದೀನಿ ಸಾಕ್ಷಿ ಎಷ್ಟು ಎಷ್ಟು ಈಸಿ ಅಲ್ವಾ ನಾನು ಪಬ್ಲಿಕ್ ಮಾಡೋದಕ್ಕೆ, ಅದನ್ನೆಲ್ಲ ಮಾಡಬಾರ್ದು ಅಂತಂದರೆ ನೀನು ಆ ಮನೆಗೆ ನನ್ನ ಸೊಸೆಯಾಗಿ ಕರ್ಕೊಂಡು ಹೋಗಬೇಕು ಅಷ್ಟೇ. ನಿನ್ಗೆ ಒಂದು ವಾರ ಟೈಮ್ ಕೊಡ್ತೀನಿ, ಆ ಮನೆಗೆ ನಾನು ಸೊಸೆಯಾಗಿ ಕರ್ಕೊಂಡು ಹೋಗಿಲ್ಲ ಅಂತ ಅಂದರೆ ನಾವಿಬ್ಬರು ಲವ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಾನೇ ಎಲ್ರಿಗೂ ಪಬ್ಲಿಕ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಗುಲಾಬಿ ಕೂಡ ಎದುರಿಸ್ಬಿಟ್ಟು ಹೋಗ್ತಾಳೆ. ಈ ಕಡೆ ವೇದ ಕೂಡ ಯೋಚನೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ thanks ವೇದ ನನ್ನ ಪರವಾಗಿ ನಿಂತ್ಕೊಂಡಿದ್ದಕ್ಕೆ ಅಂತೇಳಿ ವೇದ ಈ ಕಡೆ ವಿಕ್ರಮ್ ಕೂಡ ಹೇಳ್ತಿರ್ತಾರೆ. ಹೇ ನಾನು ನಿನ್ನ ಪರವಾಗಿ ನಿಂತ್ಕೊಳ್ಳೇಬೇಕು ಕಣೋ, ನೀನು ನನ್ನ ಗಂಡ ಆಗಿದ್ಯಾ, ನಾನು ಯಾಕೆ ನಿನ್ನ ಪರವಾಗಿ ನಿಂತ್ಕೋಬಾರ್ದು ಹೇಳು, ನೀನು ತಪ್ಪು ಮಾಡಿ ಸರಿ ಮಾಡಿ ಏನೇ ಮಾಡಿದ್ರು ನಾನು ನಿನ್ನ ಪರವಾಗಿ ನಿಂತ್ಕೊಳ್ಳೇಬೇಕು, ನೀನು ನಾನು ತಪ್ಪು ಮಾಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಅದು ಏನು ಮಾಡೋದು ಎಲ್ಲರೂ ನಿನ್ನ ಪರವಾಗಿ ನಿಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಿನ್ನ ಬಿಟ್ಕೊಡೋದಕ್ಕೆ ನನಗೆ ಮನಸ್ಸು ಬರಲಿಲ್ಲ ವಿಕ್ರಮ್, ಹಾಗಾಗಿ ನನಗೆ ಚೆನ್ನಾಗಿ ಗೊತ್ತು ನೀನು ತಪ್ಪು ಮಾಡಿಲ್ಲ ಅಂತ, ಅದಕ್ಕೆ ನಿನ್ನ ಪರವಾಗಿ ನಾನು ನಿಂತ್ಕೊಂಡಿದ್ದು ಅಂತೇಳಿ ವಿಕ್ ಕಡೆ ವಿಕ್ರಮ್ ಕೈ ಹಿಡ್ಕೊಂಡು ಅವಳು ಕೂಡ ಸಮಾಧಾನ ಮಾಡಿ ಹೇಳ್ತಿರ್ತಾಳೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಿನಗೇನು ಇಲ್ಲ ಅಂದ್ರೆ ನೀನು ಬೀದಿಲಿ ಬಿದ್ರೂ ಕೂಡ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ, ನಿನ್ನ ಪರವಾಗಿ ಯಾರೂ ಇಲ್ಲ ಅಂದರೂ ನಿನ್ನ ಪರವಾಗಿ ಯಾರೂ ನಿಂತ್ಕೊಂಡಿಲ್ಲ ಅಂದರೂ ನಾನು ನಿನ್ನ ಜೊತೆ ನಿಂತ್ಕೊಂಡು ನಿನ್ನ ಪರವಾಗಿ ಹೋರಾಡ್ತೀನಿ, ನಿನ್ನ ಪರವಾಗಿ ನಿಂತ್ಕೊತೀನಿ, ಬೀದಿಲಿ ಬಿದ್ದರೂ ನಾನು ನಿನ್ನ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಕ್ರಮ್ಗೆ ಎಲ್ಲ ರೀತಿಲೂ ಅವಳು ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಈ ಕಡೆ ವಿಕ್ರಮ್ ಕೂಡ thanks ವೇದ, ನೀನು ನಿನಗೆ ನಾನು ತುಂಬ ನೋವು ಕೊಟ್ಬಿಟ್ಟೆ, ನೀನು ಎಷ್ಟು ನಿನ್ನ ಪರವಾಗಿ ನೀನು ನಮ್ಮ ಅಮ್ಮನ ಕರ್ಕೊಂಡು ಬಂದಾಗಲೂ ನಿನ್ನ ಒಂಟಿಯಾಗಿ ಮಾಡಿಬಿಟ್ಟೆ, ಆಮೇಲೆ ನೀನು ತಾಳಿ ಕಟ್ಕೊಂಡ್ಬಂದು ಅಷ್ಟೇ ನಾನು ಮನೇಲಿ ಬಿಟ್ಟೆ, ಅದು ಕೂಡ ನೀನು ಆವಾಗಲೂ ನಾನು ನಿನ್ನ ಒಂಟಿಯಾಗಿ ಮಾಡಿಬಿಟ್ಟೆ, ಪ್ರತಿಯೊಂದು ವಿಷಯದಲ್ಲೂ ನಿನ್ನ ಒಂಟಿ ಥರನೇ ಕಾಡಿಸ್ಬಿಟ್ಟೆ ನಾನು ನಿನಗೆ. ಅದೇ ನೀನು ಯಾವತ್ತೂ ನಾನು ನೀನು ಯಾವತ್ತೂ ನನ್ನ ಒಂಟಿಯಾಗಿ ಬಿಡೋದು ಇಡ್ ಇಡಲೇ ಇಲ್ಲ, ನೀನು ಯಾವಾಗಲೂ ನನ್ನ ಜೊತೆನೇ ಇದ್ದೆ, ಅದಕ್ಕೆ ನನಗೆ ಖುಷಿಯಾಗುತ್ತೆ ವೇದ ನಿನ್ನ ಜೊತೆ ಇರೋದಕ್ಕೆ, ನಿನ್ನ ಜೊತೆ ಸಂಸಾರ ಮಾಡೋದಕ್ಕೆ ಅಂತೇಳಿ ವಿಕ್ರಮ್ ಹೇಳ್ತಿರ್ಬೇಕಾದ್ರೆ, ವಿಕ್ರಮ್ ನೀನು ನನ್ನ ಒಂಟಿಯಾಗಿ ಇದ್ದು ಇಟ್ಬಿಟ್ಟೆ ಅಂತ ನೀನು ಫೀಲ್ ಮಾಡ್ಕೋಬೇಡ. ನಾನು ಯಾವತ್ತೂ ಒಂಟಿತನದಲ್ಲಿ ನಾನು ಇಲ್ಲ, ನಾನು ಯಾವಾಗಲೂ ನಿನ್ನ ಜೊತೆನೇ ಇದ್ದೆ, ನಾನು ನಾನು ನಿನ್ನ ಪ್ರೀತಿ ಮಾಡ್ತಾಯಿದ್ದೆ. ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಏನಾದರೂ ಆಗುತ್ತೆ ಆಗಲಿ. ಒಟ್ಟಲ್ಲಿ ನೀನು ಮಾಡಿಲ್ಲ ಆಕ್ಸಿಡೆಂಟ್ ಅಂತ ಹೇಳಿ ನೀನು ಹೇಳಿದೆ ಅಂದಮೇಲಿಂದ ಏನಾಗುತ್ತೆ ಅಂತ ಮುಂದೆ ನೋಡೋಣ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಆಯಿತಾ, ನಾನು ನಿನ್ನ ಪರವಾಗಿ ನಿಂತ್ಕೊಂಡೆ ನಿಂತ್ಕೊತೀನಿ ಅಂತ ಹೇಳಿ ವಿಕ್ರಮ್ಗೆ ಸಮಾಧಾನ ಮಾಡ್ತಾ ಇರ್ತಾಳೆ ವೇದ. ಈ ಕಡೆ ಈ ಕಡೆ ದೇವಕ್ಕೆ ಕಾಫಿ ಕುಡಿಯೋದಕ್ಕೆ ಅಂತೇಳಿ ಕೂತಿರ್ಬೇಕಾದ್ರೆ, ಏ ಉಮ್ಮ ಯಾಕೆ ಕಾಫಿ ಯಾರಾಗ್ತಿದ್ದ ಕುಡಿ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಉಮ್ಮ ದೇವಕ್ಕೆ ನನಗೆ ಬೇಡ ಅಂತ ಹೇಳಿ ಹೇಳ್ತಿರ್ತಾರೆ. ಪರವಾಗಿಲ್ಲ, ಕಾಫಿ ಹಾಳಾದ ಕಾಫಿ ಹಾರಾದರೂ ಪರವಾಗಿಲ್ಲ, ನೀನಂತೂ ನಿನ್ನ ಮನಸ್ಸಲ್ಲಿರೋ ದಗೆನ ನೀನು ಯಾವತ್ತು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ ಆಯಿತಾ. ಅವನು ನಾನು ವಿಕ್ರಮ್ನ ಹೇಗಾದರೂ ಮಾಡಿ ಅರೆಸ್ಟ್ ಮಾಡ್ಸೋಣ ಆಯಿತಾ, ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ಅವ್ನು ತಪ್ಪು ಮಾಡಿದ್ದಾನೆ, ನನ್ನ ಪ್ರದೀಪನ ಕಾ ಸಾಯಿಸಿದ್ದಾನೆ, ನನ್ನ ಪ್ರದೀಪನ ಬೇಕು ಅಂತ ಸಾಯಿಸಿ ವೇದನ ಬೇಕು ಅಂತ ಮದುವೆ ಆಗಿದ್ದಾನೆ. ಇದೆಲ್ಲ ಅವರೆಲ್ಲ ಪ್ರೀ ಪ್ಲ್ಯಾನ್ ಉಮಾ, ಬೇಕು ಅಂತಲೇ ಅವರಿಬ್ಬರು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮದುವೆ ಆಗಿರೋದು ಅವರು. ನನಗೆ ಚೆನ್ನಾಗಿ ಗೊತ್ತು. ಇದಕ್ಕೆ ಇದು ಪರವಾಗಿ ನೀನು ಸ ನೀನು ಈ ಕಂಪ್ಲೇಂಟ್ ಕೊಡ್ತೀಯ ಅಲ್ವಾ ಗೊತ್ತಿಲ್ಲ, ನಾನಂತೂ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ, ನನಗೆ ಶಿಕ್ಷೆ ಆಗೋ ಥರ ಮಾಡೇ ಮಾಡೋಣ ಅಂತೇಳಿ ದೇವಕಿ ಹೇಳ್ತಿರ್ಬೇಕಾದ್ರೆ ಉಮ್ಮ ಇದ್ದಾಳು, ಹೌದು ನಾನು ಅವ್ನ ಪರವಾಗಿ ಸಾಕ್ಷಿ ಏನು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ, ಅದು ಏನಾದರೂ ಆಗಲಿ ಅಂತೇಳಿ ಹೇಳ್ತಾ ಇರ್ತಾರೆ. ಅಕಸ್ಮಾತ್ ಅದಕ್ಕೆ ನಾನು ಇಷ್ಟು ಇದು ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ ನಾನು ಒಂದು ಒಳ್ಳೆ ಲಾಯರ್ನ ಹುಡುಕಿದ್ದೀನಿ ಅಂತೇಳಿ ಹೇಳ್ತಿರ್ತಾಳೆ ಹೇಳ್ತಾ ಇರ್ತಾಳೆ ದೇವಕಿ. ಅವ್ರ ಲಾಯರ್ನ ದುಡ್ಡು ಕೊಟ್ಟು ಕೊಂಡ್ಕೊಬಿಟ್ರೆ ಏನು ಮಾಡೋದು ಅಂತ ಉಮ್ಮ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಅದಕ್ಕೆ ಇನ್ನೊಂದು ಸ್ಟೆಪ್ ಮೇಲೆ ಹೋಗ್ಬಿಟ್ಟು ನಾನು ಮೀಡಿಯಾದವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ ಅಂತೇಳಿ ಉಮ್ಮ ಹೇಳ್ತಿ ಈ ಕಡೆ ದೇವಕಿ ಹೇಳ್ತಿರ್ತಾರೆ. ಮೀಡಿಯಾದವ್ರಿಗೆ ಹೇಳಿದ್ಯಾ? ಹ್ಞೂ. ಅಕಸ್ಮಾತ್ ಅವನೇನಾದರೂ ಲಾಯರ್ನ ದುಡ್ಡು ಕೊಟ್ಟು ಕೊಂಡ್ಕೊಬಿಟ್ರೆ ಈ ಮೀಡಿಯಾದವ್ರ ಮುಂದೆ ಹೋಗಿ ಹೇಳ್ಕೊಂಡ್ರೆ ಅವಾಗೆಲ್ಲ ಗೊತ್ತಾಗುತ್ತೆ, ಅಮಾಯಕನ ಕೊಂದ ವೇದ್ ವಿಕ್ರಮ್ ಅಂತೇಳಿ ನ್ಯೂಸ್ ಆಗಿಬಿಡುತ್ತೆ. ಅವಾಗ ಯಾರು ಏನೇ ಮಾಡಿದ್ರು ವಿಕ್ರಮ್ನ ಬಿಡ್ಸೋದಕ್ಕೂ ಆಗಲ್ಲ, ವಿಕ್ರಮ್ ಪರವಾಗಿ ಯಾರು ಮಾತಾಡೋದಕ್ಕೂ ಬರಲ್ಲ, ವಿಕ್ರಮ್ ಲಾಯರ್ನು ಕೊಂಡ್ಕೊಳ್ಳೋದಕ್ಕಾಗಲ್ಲ ಅಂತೇಳಿ ಈ ಕಡೆ ದೇವಕಿ ಹೇಳ್ತಿರ್ಬೇಕು. ಒಳ್ಳೆ ಕೆಲಸ ಮಾಡಿದ್ದು ದೇವಕಿ, ಅವ್ನಿಗೆ ಹೇಗಾದರೂ ಮಾಡಿ ತಕ್ಕ ಶಿಕ್ಷೆ ಆಗಲೇಬೇಕು ಆ ಜೈಲಲ್ಲಿ. ಅವ್ನು ಜೈಲು ಸಾಯೋ ತನಕ ಅವ್ನು ಜೈಲಲ್ಲೇ ಇರಬೇಕು, ವೇದನೂ ಕೂಡ ನರಳಿ ನರಳಿ ಸಾಯಬೇಕು ಅಂತೇಳಿ ಈ ಕಡೆ ಉಮಾ ಕೂಡ ಹೇಳ್ತಾ ಇರ್ತಾಳೆ. ಹೌದು ಹಾಗೆ ಮಾಡೋಣ ನಾವಿಬ್ಬರು ಸೇರ್ಕೊಂಡು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ದೇವಕಿ ಅವಳ ಮನಸ್ಸಲ್ಲಿ ಅನ್ಕೊತಾ ಇರ್ತಾಳೆ, ಈಗ ಏನೋ ಈಗ ಹೇಗೋ ವೇದನ್ಗೂ ಮತ್ತು ವಿಕ್ರಮ್ಗೂ ಇಬ್ಬರ ಮಧ್ಯದಲ್ಲಿ ಒಂದು ತಂದಿಟ್ಟ ತಂದಿಟ್ಟು ಆಯಿತು, ಇನ್ನೇನಿದ್ರು ತಮಾಷೆ ನೋಡಬೇಕು ನಾವು, ಇನ್ನೇನಿದ್ರು ನಾನು ಅವಳ ಅವಳ ಜೀವನನ ಹಾಳು ಮಾಡೋಕ್ಕೆ ಇನ್ನೂ ಬೇರೆ ದಾರಿ ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ಅಮ್ಮ ಅಪ್ಪನೂ ಕೂಡ ಕೇಳ್ತಿರ್ತಾನೆ, ನಿಜವಾಗ್ಲೂ ನೀನು ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ಯಾ ನಿಜ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲಪ್ಪ ನಾನು ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಅಂದಮೇಲಿಂದ ಆ ಯಮ್ಮ ಬಂದ್ಬಿಟ್ಟು ಅದು ಹೆಂಗೆ ಸಾಕ್ಷಿ ಹೇಳೋಕ್ಕೆ ಸರಿಯಾಗುತ್ತೆ ಹೇಳು, ಈಗ ಅಕಸ್ಮಾತ್ ನಿನ್ನ ಪರವಾಗಿ ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡೋದು ಹೇಳು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಪ್ಪ ನನ್ನ ಮಾತು ಕೇಳಿ ನೀನು ಮಾತಾಡೋಕ್ಕೆ ಹೋಗ್ಬೇಡ, ನೀನು ಯಾವುದೇ ಕಾರಣಕ್ಕೂ ಮಾತಾಡಬೇಡ, ನೀನು ಆಕ್ಸಿಡೆಂಟ್ ಮಾಡಿದ್ಯಾ ಹಂಗಿದ ಮೇಲಿಂದ ನೀನು ಯಾಕೆ ಒಪ್ಕೊತಿಲ್ಲ ಹೇಳು ಅಂತ ಹೇಳಿ ಈ ಕಡೆ ದಾಮೋದರ ಜೋರು ಮಾಡಿ ಕೇಳ್ತಾ ಇರ್ತಾನೆ. ಅಲ್ಲಿ ನಿಂಗೆ ಏನಾದರೂ ಗೊತ್ತಿದೆಯಾ, ಒಂಚೂರು ಏನಾದರೂ ಒಂಚೂರು ನಮ್ಮ ಮನೇಲಿ ಆಲ್ರೆಡಿ ವಿಷಯ ದೊಡ್ಡದು ಆಗ್ಬಿಟ್ಟಿದೆ, ಈಗ ಏನಾದರೂ ನಿನ್ನ ಪರವಾಗಿ ಏನಾದರೂ ಸಾಕ್ಷಿ ಯಾರಾದರೂ ಹೇಳಿಬಿಟ್ರೆ ಅಂತ ಅಂದರು ನೀನಂತೂ ಹೋಗಿ ಜೈಲಿಗೆ ಪರ್ಮನೆಂಟ್ ಆಗ್ತೀಯ, ಹಳೆ ಹಳೆ ಕೇಸನ್ನ ತೆಗೆದು ನಿನ್ನ ಒಳಗೆ ಹಾಕ್ತಾರೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗುಲಾಬಿ ಹೇಳಿದ್ದನ್ನು ಈ ಕಡೆ ವೀರು ನೆನ್ಪು ಮಾಡ್ಕೊತಾ ಇರ್ತಾನೆ.
ಅವನ ಪರವಾಗಿ ಸಾಕ್ಷಿ ಹೇಳ್ಬಿಟ್ಟು ಜೈಲಿಗೆ ಕಳಿಸು ಅನ್ನೋದನ್ನೆಲ್ಲ ಈ ಕಡೆ ವೀರು ನೆನ್ಪು ಮಾಡ್ಕೊತಾರೆ. ಬೇಕಾದರೆ ನೀನು ಆಕ್ಸಿಡೆಂಟ್ ಮಾಡಿದ್ಯಾ, ಆಕ್ಸಿಡೆಂಟ್ ಮಾಡಿರೋದನ್ನ ನೀನು ಯಾಕೆ ಒಪ್ಕೊತಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ದಾಮೋದರ್ ಕೂಡ ಜೋರು ಮಾಡಿ ಕೇಳ್ತಿರ್ಬೇಕು. ಅಪ್ಪ ನನ್ನ ಮಾತು ಕೇಳಿ ನಾನು ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಸಾಕು ಸುಮ್ಮನೆ ಇರು, ನಾನು ಹೇಗಿರೋ ನಮ್ಮ ಹಿರಿಯ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿ ಹೇಳ್ತೀನಿ, ನೀನು ನಿನ್ನ ಪರವಾಗಿ ಯಾವ ಕೇಸ್ ತೊಗೊಳ್ಳಲ್ಲ ಅಂತ ಅವರು ಹೇಳಿದ್ದಾರೆ. ಹಾಗಿದ್ಮೇಲೆ ನೀನು ಸ್ವಲ್ಪ ನಿನ್ನ ಮನೆ ಬಿಟ್ಟು ಎಲ್ಲೋ ಹೋಗಬೇಡ, ನೀನು ಮನೇಲೇ ಇರು ಅಂತೇಳಿ ಹೇಳ್ತಿರ್ಬೇಕು. ನಾನು ಯಾಕೆ ಮನೆ ಬಿಟ್ಟು ಹೋಗ್ಬಾರ್ದು, ನಾನು ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಿದ್ದೀನಿ ತಾನೇ ಅಂತ ಹೇಳ್ತಿರ್ಬೇಕಾದ್ರೆ, ನೀನು ತಪ್ಪು ಮಾಡಿದ್ಯೋ ಮಾಡಿಲ್ವೋ ಗೊತ್ತಿಲ್ಲ, ಇವಾಗ ನಿನ್ನ ಟೈಮ್ ಸರಿ ಇಲ್ಲ, ನೀನು ಮನೆ ಬಿಟ್ಟು ಹೋಗಬೇಡ, ನೀನು ಸ್ವಲ್ಪ ದಿನ ಮನೇಲೇ ಇರು ಆಯಿತಾ, ಅದೇನಾಗುತ್ತೋ ನಾನು ಮುಂದೆ ನೋಡ್ಕೊತೀನಿ ಅಂತೇಳಿ ಹೇಳ್ತಿರ್ತಾರೆ. ಅಲ್ಲ ನೀನು ಆಕ್ಸಿಡೆಂಟ್ ಮಾಡಿದ ಮೇಲೆ ನೀನು ನಿನ್ನ ಪರವಾಗಿ ನಿನ್ನ ಅಕ್ಕಪಕ್ಕ ಯಾರಾದರೂ ಇದ್ದರೆ ಯಾರು ಯಾರಾದರೂ ನೋಡಿದಾರಾ ಅಂತ ಕೇಳ್ತಿರ್ಬೇಕಾದ್ರೆ, ಯಾರು ನೋಡಿದಾರೋ ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ ಅಪ್ಪ, ನಾನಂತೂ ಮನೆ ಬಿಟ್ಟು ಹೋಗ್ತೀನಿ, ನಾನು ಪರವಾಗಿ ಈ ಕೇಸ್ ಪರವಾಗಿ ನಾನು ಹೋರಾಡ್ತೀನಿ, ನಾನು ಯಾಕೆ ಸುಮ್ಮನೆ ಇರಬೇಕು, ನಾನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೋಡಿ ಇವಾಗ ಹೇಗಿದ್ರು ಶೆಟ್ರು ಕೂಡ ನಮ್ಮ ಪರವಾಗಿ ನಿಂತಿಲ್ಲ, ನಾವೇ ಹೋರಾಡಬೇಕಾಗುತ್ತೆ ಕೊನೆಗೆ, ಸುಮ್ಮನೆ ಯಾಕೆ ನೀನು ರಿಸ್ಕ್ ತೊಗೊತೀಯ, ಅದಕ್ಕೆ ಮನೇಲೇ ಇರು ಅಂತ ಹೇಳಿ ಹೇಳ್ತಿರ್ ಹೇಳ್ತಾ ಇರ್ತಾನೆ. ಇಲ್ಲಪ್ಪ ನಾನು ಮನೇಲಿ ಇರಲ್ಲ, ನಾನು ಅದೇನಾದರೂ ಆಗಿರಲಿ ನಾನು ಈ ಸಾಕ್ಷಿ ನಾನು ಇದ್ರ ವಿರುದ್ಧ ಹೋರಾ ಹೋರಾಡ್ತೀನಿ, ನಾನು ಸಾಯಿಸಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವೇನಾದರೂ ಮಾಡ್ಕೊಳ್ಳಿ, ನಾನಂತೂ ಈ ಮನೆಯಿಂದ ಆಚೆ ಹೋಗ್ತೀನಿ, ನನಗೆ ನನಗೆ ಇಷ್ಟ ಬಂದಿದ್ದು ನಾನು ಮಾಡ್ಕೊತೀನಿ ಅಂತೇಳಿ ವಿಕ್ರಮ್ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಏನು ಇವನು ನನ್ನ ಮಾತು ಕೇಳಲ್ಲ, ಹಾಗೆ ಹೊರಟೋದ, ಇವನಿಗೊಂದು ಬುದ್ಧಿನೇ ಇಲ್ಲ, ಆಕ್ಸಿಡೆಂಟ್ ಮಾಡಿದ ನನ್ನ ಮೇಲೆ ಸುಮ್ಮನೆ ಆಗಬೇಕು, ಹಳೆ ವಿಷಯನೆಲ್ಲ ಇವು ಕೆತ್ಕಿ ಅವ್ನಿಗಿನ್ನೂ ಇನ್ನೂ ಅರೆಸ್ಟ್ ಮಾಡಿಬಿಟ್ಟು ಇನ್ನೂ ಶಿಕ್ಷೆ ಜಾಸ್ತಿ ಕೊಡೋ ಥರ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅವ್ರ ಅಪ್ಪನೂ ಕೂಡ. ಈ ಕಡೆ ವೀರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ನೀನು ನನಗೆ ತಾಳಿ ಕಟ್ಟಿದ್ಯಾ ವಿಕ್ರಮ್, ನಿನ್ನ ಪರವಾಗಿ ನಾನು ನಿಂತ್ಕೊಂಡು ನಿಂತ್ಕೊತೀನಿ, ಅದು ಯಾರು ಏನೇ ಆದರೂ ನಾನು ನಿನ್ನ ಜೊತೆ ನಿಂತ್ಕೊತೀನಿ, ಆಗಿನ ಮೇಲಿಂದ ನೀನು ಯಾಕೆ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀಯ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಮಾಡಬೇಡ, ನಾನು ನಿನ್ನ ಜೊತೆ ಇರ್ತೀನಿ, ಯಾರು ಯಾರು ಏನೇ ಆದರೂ ನಿನ್ನ ಪರವಾಗಿ ಸಾಕ್ಷಿ, ನಿನ್ನ ವಿರುದ್ಧವಾಗಿ ಸಾಕ್ಷಿ ಯಾರು ಏನೇ ಹೇಳಿದ್ರು ನಾನು ನಿಂತ್ಕೊಂಡು ನಿನ್ನ ಪರವಾಗಿ ಹೋರಾಡ ಹೋರಾಡ್ತೀನಿ ಆಯಿತಾ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ ಅಂತ ವೇದ ವೇದ ಈ ಕಡೆ ಸಮಾಧಾನ ಮಾಡ್ತಿರ್ತಾನೆ. ನನಗೆ ಗೊತ್ತು ವೇದ ನೀನು ನನ್ನ ಜೊತೆನೇ ಇರ್ತೀಯ ಅಂತ, ಆದರೂ ಕೂಡ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಜನಗಳೆಲ್ಲ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಥರ ನನ್ನ ಕೈ ತೋರಿಸಿ ಮಾತಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ವಿಕ್ರಮ್ ಕೂಡ ಹೇಳ್ತಿರ್ತಾನೆ. ಇದೆಲ್ಲ ಕಾಮನ್, ನೀನೊಬ್ಬ ರೌಡಿ ಆದ್ಮೇಲಿಂದ ಇದೆಲ್ಲ ನಡೆದೇ ನಡೀತು, ಇದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.